ಸರಳ ವಿವಾಹಗಳಿಗೆ ಉತ್ತೇಜನ ನೀಡುವ ಮೂಲಕ ದುಬಾರಿ ವೆಚ್ಚದ ಮದುವೆಗಳಿಗೆ ಕಡಿವಾಣ ಹಾಕುವ ಅಗತ್ಯವಿದೆ ಎಂದು ಮುಜರಾಯಿ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಪಾದಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೈಮಹದೇಶ್ವರ ಬೆಟ್ಟದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ನೂತನ ವಧುವರರಿಗೆ ಮಾಂಗಲ್ಯ, ವಸ್ತ್ರ ವಿತರಣೆ ಮಾಡಿದ ಬಳಿಕ ಅವರು ಸಾಮೂಹಿಕ ವಿವಾಹಗಳನ್ನು ಉತ್ತೇಜಿಸಬೇಕು, ಈ ಮೂಲಕ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಬಹುದು ಎಂದರು. ಮಹದೇಶ್ವರ ಬೆಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಅಗತ್ಯ ನೆರವು ನೀಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ಪ್ರಾಧಿಕಾರ ರಚನೆಯ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಇದರಿಂದ ಭಕ್ತಾದಿಗಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಎಲ್ಲ ರಾಜ್ಯದ ಮುಜರಾಯಿ ದೇವಸ್ಥಾನಗಳಲ್ಲಿ ಎಲ್ಲಾನು ಯಾರು ಬೇಕಾದ್ರೂ ಮದುವೆ ಆದರೂ ಕೂಡ ಐವತ್ತೈದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ನಮ್ಮ ಇಲಾಖೆ ಕೂಡ ಕೊಡುತ್ತೆ ಅಂತೇಳಿ ಇವತ್ತು ಮಲೆ ಮಹದೇಶ್ವರ ಈ ಸ್ವಾಮೀಜಿ ಬೆಟ್ಟ ಇವತ್ತು ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿ ಪ್ರಾಧಿಕಾರ ಮಾಡಿದ್ರು. ಪ್ರಾಧಿಕಾರ ಮಾಡಿದ್ಮೇಲೆ ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಕಂಡಿದೆ. ಇನ್ನೂ ಕೆಲಸಗಳು ಆಗಬೇಕಾಗಿದೆ. ಕಾಡು ಮೇಡುಗಳಲ್ಲಿ ಸಂಚರಿಸಿ
ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಧಾರ್ಮಿಕ ಕ್ಷೇತ್ರಗಳಲ್ಲಾಗುವ ವಿವಾಹಗಳಿಗೆ ಹೆಚ್ಚಿನ ಮನ್ನಣೆ ಇದೆ. ನವ ವಧುವರರು ದ್ವೇಷ, ಅಸೂಯೆಯನ್ನು ತ್ಯಜಿಸಿ ಒಗ್ಗಟ್ಟಿನಿಂದ ಬದುಕಬೇಕು. ಇದರಿಂದ ಹಾಗೂ ಸಮಾಜಕ್ಕೂ ಒಳಿತಾಗುತ್ತದೆ ಎಂದರು.
ಈ ಕತ್ತಲೆ ರಾಜ್ಯಕ್ಕೆ ಬೆಳಕು ನೀಡುವಂತಹ ಮಹಾಮಹಿಮರು ಮಲೆ ಮಹದೇಶ್ವರ ಮುತ್ತಪ್ಪ. ಅಂತಹ ಕ್ಷೇತ್ರದಲ್ಲಿ ಇವತ್ತು ಸಾಮೂಹಿಕ ವಿವಾಹದಲ್ಲಿ ನಡೆಯುವಂತಹ ಸದಾವಕಾಶ ನಮಗೆಲ್ಲ ಸಿಕ್ಕಿದೆ.
ನವವಿವಾಹಿತ ಜೋಡಿ ಅನುಷಾ ಮದನ್ ಸರಳ ಹಾಗೂ ಸಾಮೂಹಿಕ ವಿವಾಹವಾಗಿರುವುದು ಸಂತಸ ತಂದಿದೆ ಎಂದರು.
ಖರ್ಚು ವೆಚ್ಚಗಳೆಲ್ಲ ಉಳಿತಾಯ ಆಗಿದೆ ಸರ್, ಅದಕ್ಕೆ ಮದುವೆ ಆಯ್ತು. ನಮ್ಮಂಥವ್ರಿಗೆ ತುಂಬ ತುಂಬ ಅಂದರೆ ತುಂಬ ಉಪಯೋಗ ಇದೆ ಸರ್. ನಮ್ಮ ಮನೆಯಲ್ಲಿ ನೋಡಬೇಕು ಅಂತಂದರೆ ತುಂಬ ಕಷ್ಟನೇ ಇದೆ. ನಮ್ಮ ದೇವಸ್ಥಾನದಲ್ಲಿ ಆಗಿರೋದಕ್ಕೆ ತುಂಬ ಖುಷಿಯಾಗಿದೆ.
ಮಹದೇಶ್ವರನ ಸನ್ನಿಧಿಲಿ ಆದರೆ ಒಳ್ಳೇದಾಗುತ್ತೆ ಅಂತ ನಾವು ಇಲ್ಲೇ ಬಂದು ಮದುವೆ ಆಗ್ತಾ ಇದೀವಿ. ಮಾದಪ್ಪನ ಕೃಪೆ ಎಲ್ಲರ ಮೇಲೆ ಚೆನ್ನಾಗಿರ್ಲಿ ಅಂತ ಇಲ್ಲೇ ಬಂದು ಆಯ್ತಾ ಇದೀವಿ ಸರ್. ಸನ್ನಿಧಿಲಿ ಒಳ್ಳೇದು ಆದರೆ ಒಳ್ಳೇದು ಅಂತ ಗೊತ್ತಾಗುತ್ತೆ ಸರ್, ಅದಕ್ಕೆ ಬಂದ ಸರ್. ಸರ್ ಇದರಿಂದ ನಮಗೆ ಖರ್ಚೆಲ್ಲ ಉಳಿತು. ಇಲ್ಲೇ ನಮ್ಗೆ ಹತ್ರ ಇರೋದ್ರಿಂದ ದೇವ್ರ ಸನ್ನಿಧಿಲಿ ಆಗೋದು ಅನ್ನೋದು ಒಂದು ಇತ್ತು ಸರ್, ಅದಕ್ಕೋಸ್ಕರ ನಾವು ಇಲ್ಲೇ ಆದ್ವಿ.